ಏನ್ ಬಂದ್ರು ಇವ್ರು ಅದನ್ನ ಮಾಡಿದ್ರು, ಇಲ್ಲ ಅಂತ ಹೇಳಲ್ಲ ನಾನು. ashwini gowda ಅವರು ಅವ್ರ ಕೋಟದಿಂದ ಮಾಡಿದ್ರು.
ಹೌದು, ಪ್ರಶ್ನೆ ಮಾಡುವಂಥದ್ದು
ಪ್ರಶ್ನೆ ಮಾಡೋಕ್ಕೂ ಮುನ್ನ ನಾನು ಅವಾಗಲೇ ಹೇಳದ್ನಲ್ಲ, ನಾವು ಪರ್ಫೆಕ್ಟ್ ಇದೀವಾ?
ಹೌದು, ಸರಿ ಸರಿ,
ಇಲ್ಲ. ಏಕವಚನದಲ್ಲಿ ಮಾತಾಡಬೇಡಿ ಮಧು ಅವರೇ ಅಂತ ಹೇಳಕ್ಕೂ ಮುಂಚೆ ನಾನು ಏಕವಚನದಲ್ಲಿ ಯಾರಿಗೂ ಮಾತಾಡಿರ್ಬಾರ್ದು. ನೀವು ನನ್ನ ದ್ವೇಷಿಯಾಗಿದ್ರು ನಿಮ್ಮನ್ನ ಬನ್ನಿ ಹೋಗಿ ಅಂತಾನೆ ಮಾತಾಡಿರ್ಬೇಕು.
ಕರೆಕ್ಟ್.
ಸೊ ಕಾವ್ಯ ಏನು ಅಶ್ವಿನಿ ಬಗ್ಗೆ ಅಲ್ಲಿ ಮನೆ ಒಳಗಿದ್ದಾಗ ಏನು ಹೇಳ್ತಿದ್ರಲ್ಲ ಅದೆಲ್ಲವೂ ಸತ್ಯ. ಮತ್ತೆ ನಾನು ಅದನ್ನ ಹೇಳ್ಬೇಕು ಅಂತ ಏನಿಲ್ಲ. ಅಲ್ಲೊಂದು ಕಡೆ ಅಂತ ಮಾತಾಡುವಂತ ಅಶ್ವಿನಿ ಗೌಡರು ರಘು ಅವರು ಬಂದಾಗ ಏ ಇಂಗ್ಲೀಷಲ್ಲಿ ಮಾತಾಡ್ಬೇಡ್ರಿ ಅಂತ ವಾದ ಮಾಡ್ತಾರೆ. ಅವರೇ ಅತಿ ಹೆಚ್ಚು ಇಂಗ್ಲೀಷ್ ಬಳಕೆ ಮಾಡಿರೋದು ಅವರೇನೆ. ಹಂಗ್ ನೋಡಕ್ ಹೋದ್ರೆ ರೂಪೇಶ್ ರಾಜಣ್ಣ ಎಂದಷ್ಟಿದ್ದು ಅವತ್ತು ಅವ್ರುಗಳು ಓಟ್ ಹಾಕಿದ್ರೆ ಸಾಕಿತ್ತು, ರೂಪೇಶ್ ರಾಜಣ್ಣ ಟಾಪ್ ತ್ರೀ ಅಲ್ಲಿ ಬಂದಿರೋರು.
ಆಮೇಲೆ divith ಅವ್ರ ಏನ್ ಗೊತ್ತಾ, ಇನ್ನೊಂದು ವಿಷಯ, ನಾವ್ ಎಷ್ಟೇ ಮಾತಾಡ್ಬೋದು, ನೀವ್ ಎಷ್ಟೇ ಮಾತಾಡ್ಬೋದು, ಅವ್ರು ಎಷ್ಟೇ ಮಾತಾಡ್ಬೋದು, ನೋಡ್ತಾ ಇರ್ತಾರಲ್ಲ ಜನ, ಬಹಳ ಬುದ್ಧಿವಂತರು.
ಹ್ಮ್ ಜನ ಅಷ್ಟೇ.
ಈಗ ನಾನು ಹೇಳಿದ ತಕ್ಷಣನೇ ಓ ಬಡವ ಅಂತ ನಾಟಕ ಮಾಡಿ ಗೆದ್ದುಬಿಟ್ಟ ಅಂತ ನಾನು ಹೇಳಿದ ತಕ್ಷಣ ಜನ ಓಹೋ ಹೌದಾ, ಓ Gilli
ಏ ನಾನು ಇನ್ನೊಂದು ಕ್ಲಾರಿ ಕ್ಲಾರಿಟಿ ಕೊಟ್ಬಿಡ್ತೀನಿ. Gilli ಯಾವುದೇ ಬಡವ ಅಂತ ಗೆದ್ದಿರೋದಲ್ಲ ರೀ, Gilli ಆತನ ಟ್ಯಾಲೆಂಟ್ ಮೇಲೆ ಗೆದ್ದಿರೋದು.
ಅಲ್ಲ ಅದು ಗೊತ್ತು.
ಹಂಗ್ ನೋಡಕ್ ಹೋದ್ರೆ ಬಡವ ಬಡವ ಅಂತ ಹೇಳಿರೋದೇ ashwini gowda. ಬನಿಯನ್ ಹಾಕ್ತೀಯ ಹಂಗೆ ಹಿಂಗೆ ಅಂತ ಹೇಳ್ಸ್ ಮಾತಾಡೋದು ashwini gowda.
ಹೌದು.
ಹಂಗ್ ನೋಡಕ್ ಹೋದ್ರೆ Gilli ತುಂಬಾ ಕಾಮಿಡಿ ಮಾಡ್ತಾನೆ ಅಂತ ಗಿಲ್ಲಿನ ತುಂಬಾ Gilli ಕೆಳಗಿಟ್ಟು, Gilli ಬರೀ ರೇಗಿಸ್ತಿದ್ದ ಅಷ್ಟೇ, ಅವರು ಗಿಲ್ಲಿನ ತುಂಬಾ ಕೆಳಗಿಟ್ಟು ಒಂದು ನಾಮಿನೇಷನ್ ಮಾಡುವಾಗ ಪ್ರತಿಯೊಂದು ವಿಚಾರದಲ್ಲೂ ಗಿಲ್ಲಿನ ತುಂಬಾ ಕೆಳಗಿಟ್ಟು ಮಾತಾಡಿದಾಗ್ಲೂ ಯಾವತ್ತು Gilli ನನ್ನ ಕೆಳಗಿಟ್ಟು ಮಾತಾಡ್ತೀರ ಅಂತ ಅವನು ಅನ್ಕೊಂಡ್ಲಿಲ್ಲ, ಸ್ಮೈಲ್ ಆಗೇ ಇದ್ದ ಅವನು.
ಆಮೇಲೆ ಇನ್ನೊಂದು ರಿಯಾಕ್ಷನ್ ಕೊಟ್ರು, ಇನ್ನೊಂದು ರಿಯಾಕ್ಷನ್ ಕೊಟ್ರು ಆಕ್ಚುಲಿ ಗಿಲ್ಲಿಗೆ ಒಂದು ಪ್ರಶ್ನೆ ಕೇಳಿದ್ರು ಯಾವ್ದೋ ಒಂದು ಚಾನಲ್ ಅವರು, ಏನಂದ್ರು, ನಿಮ್ಗೆ ashwini gowda ಅವರು ನೀವು ಬಿಗ್ ಬಡವ ಅಲ್ಲ, ಅವರು ಶ್ರೀಮಂತರೇ, ನಾಟಕ ಮಾಡಿ ಗೆದ್ರು ಅಂತ ಹೇಳಿದಾರೆ ಅಂತ ಒಂದು ಪ್ರಶ್ನೆ ಕೇಳಿದ್ರು.
ಹ್ಮ್ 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 ನನ್ನ ಫ್ರೆಂಡೇ ಕೇಳಿದ್ದು. ಹ್ಮ್ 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 ಹ್ಮ್
ನಿಮ್ ರಿಯಾಕ್ಷನ್ ಏನ್ ಹೇಳ್ತೀರಾ ಅಂದ್ರು. ಅವ್ರು ಎಷ್ಟು ಅದ್ಭುತವಾಗಿ ಆನ್ಸರ್ ಕೊಟ್ರು ಗೊತ್ತಾ? ಯಾರು ಅಶ್ವಿನಿ ಅಕ್ಕ ಹಂಗಂದ್ರ, ಮೇಡಮ್ ಅಂದ್ರೆ ಏನೋ ಅಂದ್ರು, ಅಶ್ವಿನಿ ಅಮ್ಮ ಹಂಗಂದ್ರ, ಈಗ ಅಂದಿನ ಸಾಧ್ಯ ಇಲ್ಲ, ಒಂದ್ ವೇಳೆ ಅಂದಿದ್ರೆ ಮೋಸ್ಟ್ಲಿ ಅವರು ಮಿಸ್ಟೇಕ್ ಮಾಡಿ ಅನ್ಕೊಂಡಿರ್ತಾರೆ, ಆತರ ಏನಿಲ್ಲ, ನಾನು ಹಂಗಂತ ನಾನು ಬಡವನೂ ಅಲ್ಲ, ಅದು ಶ್ರೀಮಂತನೂ ಅಲ್ಲ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತ ಹೇಳಿ ಕೊಟ್ರು.
ಅಶ್ವಿನಿ ಅವರು. ಹ್ಮ್ ಮಿಡಲ್ ಕ್ಲಾಸ್ ಅಂತ ಹೇಳ್ತಾರೆ. ಹ್ಮ್ ಹ್ಮ್ ಹೌದು.
ಸೊ ಅಂದ್ರೆ ಇದು ಬುದ್ಧಿವಂತಿಕೆ, ಇದಕ್ಕೆ ಜನ ಇಷ್ಟಪಟ್ಟಿರೋದು.
ಹ್ಮ್ ಅಂದ್ರೆ ಅಲ್ಲಿ ಹಂಗೆ ಅರ್ಥ ಮಾಡ್ಕೊಳ್ಳಿ.
ಅಂದ್ರೆ ನೀವು ಯಾರನ್ನೋ ಒಬ್ಬ ನೆಗೆಟಿವ್ ಅಪೋರ್ಟ್.
ಈಗ ನೀವ್ ಹೇಳಿದ್ರಿ Gilli ರಿಯಾಕ್ಷನ್ ಬಗ್ಗೆ ಹೇಳಿದ್ರಿ, ಅದಕ್ಕೆ ಅಪ್ಪ ಗೆದ್ದಿದ್ದಲ್ವಾ?
ಹೌದು,
ಹಂಗೆ ಅಶ್ವಿನಿ ಅವರ ರಿಯಾಕ್ಷನ್ ನೋಡಿದ್ರಿ, ಬಂದು ಏನ್ ಮಾಡಿದ್ರು ಅಂತ, ಅದಕ್ಕೆ ಅವ್ರು ಸೋತಿದ್ದು. ಅರ್ಥ ಆಯ್ತಾ ನಿಮ್ಗೆ?
ಅದಕ್ಕೆ ಥರ್ಡ್ ಪ್ರೈಸ್ ಬಂದಿತ್ತು.
ಅರ್ಥ ಆಯ್ತಾ ನಿಮ್ಗೆ?
ಹ್ಮ್ ಇಲ್ಲಿ ನಮ್ಗೆ ಯಾರು ಇದಲ್ಲ, ಜನ ಅಬ್ಸರ್ವ್ ಮಾಡ್ತಾ ಇರ್ತಾರೆ.
ಅದಕ್ಕೆ ಅವರು ಸೋತಿದ್ದು.
ಇಲ್ಲಿ ನಾನೇನೇ ಮಾತಾಡ್ಬೋದು, ನಾನು divith ಹಂಗೆ ಹಿಂಗೆ ಅಂತ ಹೇಳಿದ್ರೆ divith ಏನ್ ಮಾಡ್ತಾರೆ ಅದ್ರ ಮೇಲೆ ಜನ ಡಿಸೈಡ್ ಮಾಡೋದು.
ಹ್ಮ್
ನಾನು ಹೇಳೋದ್ರಿಂದ ಅಲ್ಲ, ಓ divith ಸರಿ ಇಲ್ಲ, divith ಹಂಗೆ ಹಿಂಗೆ ಅಂತ ಏನೋ ಹೇಳಿದ ತಕ್ಷಣನೇ divith ಏನೋ ತಿನ್ಕೊಳ್ಳಲ್ಲ.
ಹ್ಮ್
ನೀವ್ ಏನ್ ರಿಯಾಕ್ಟ್ ಮಾಡ್ತೀರಾ, ನೀವ್ ಹೆಂಗೆ ಬಿಹೇವ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್ ಹೌದು. ಇಲ್ಲಿ ಬೇ ಬೇಡವಾಗಿರೋ ಪ್ರಶ್ನೆಗಳನ್ನ, ಬೇಡದ ಪ್ರಶ್ನೆಗಳನ್ನ ಕೇಳಿ ನಾವು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಬಾರ್ದು ಅಂತ ನನ್ನ ಅಭಿಪ್ರಾಯ. ಸೊ ಮುಂದಿನ ದಿನಗಳಲ್ಲಿ ನನಗೆ ನಂಬಿಕೆ ಇದೆ.
ಗಿದ್ನೋ ಶ್ರೀಮಂತನಾಗಿದ್ನೋ ಅದು ಬೇರೆ ಮ್ಯಾಟ್ರು.
ಹ್ಮ್ ಹ್ಮ್ ಹ್ಮ್
ಗಿಲ್ಲಿನ ಕಮೆಂಟ್ಸ್ ಮಾಡಿ, ಇವಾಗ ಹೇಳ್ತೀನಿ, ಗಿಲ್ಲಿನ ನೀವು ಬಡವ ಅಂತ ಓಟ್ ಹಾಕಿದ್ರು ಅಥವಾ ಟ್ಯಾಲೆಂಟ್ ನೋಡಿ ಓಟ್ ಹಾಕಿದ್ರು ನೀವೇ ಕಮೆಂಟ್ಸ್ ಮಾಡಿ.
ಹ್ಮ್ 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 ನೀವು ನನ್ನನ್ನು ಕೇಳಿ ಅದನ್ನ.
ಆಕ್ಚುಲಿ Gilli ಎಲ್ಲೂ ಹೇಳ್ಕೊಂಡಿಲ್ಲ ನಾನು ಬಡವ ಅಲ್ಲ, ನಿಮ್ಮನ್ನೇ ಕೇಳ್ತೀನಿ, ನಂದು ಅದೇ ಅಭಿಪ್ರಾಯ ಅಲ್ವಾ?
ಹಾ ಆ ಜನರಿಗೆ ಕಮೆಂಟ್ಸ್ ಹಾಕಿದ್ರಲ್ಲ, ಹಾ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳ್ತೀರಾ ಈಗ?
ಅಲ್ಲ ಕೇಳ್ತೀನಿ ಕೇಳ್ತೀನಿ ಈಗ ಈಗ ನಿಮ್ಮ ಅಭಿಪ್ರಾಯ ನೀವೇನ್ ಹೇಳಕ್ ಕೊಟ್ಟಿದ್ರು ಅದು ನಿಮಗೆ ಗೊತ್ತು.
ಹಾ ಹೇಳಿ. ಹಾ ಹ್ಮ್ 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 ಹೇಳ್ಬಿಡಿಯಪ್ಪ.
ಈಗ ನನ್ನ ಅಭಿಪ್ರಾಯ ಒಂದ್ಸಲ ತಿಳಿಸ್ ತಿಳಿಸ್ಕೊಡ್ಬೇಕಲ್ವಾ?
ಹಾ
ಈಗ ಏನಪ್ಪಾ ಅಂತಂದ್ರೆ, ಈಗ Gilli ಅವರು, ನಾನು Gilli ಪರನೂ ಅಲ್ಲ, ಅಥವಾ ಅಶ್ವಿನಿ ವಿರೋಧನೂ ಅಲ್ಲ, ವಿಶ್ವ ಅಶ್ವಿನಿ ಪರನೂ ಅಲ್ಲ, ಇಲ್ಲಿ ಪರ ವಿರೋಧ ಬರಲ್ಲ.
ಹ್ಮ್ ಇಲ್ಲಿ ಪರ ವಿರೋಧ ಬರೋದೇ ಇಲ್ಲ ಬಿಡಿ. ಹ್ಮ್
ಈಗ ಬಿಗ್ ಬಾಸ್ ವಿನ್ನರ್ ಆದ್ರು Gilli, ಅದು ಏನು ಇದೆ ದೊಡ್ಡ ಮಾತಾ, Gilli ವಿನ್ನರ್ ಆಗಿದ್ದು ಅನ್ನೋರು ಕೆಲವರು ಮಾತಾಡ್ತಾರೆ.
ಹ್ಮ್ ಹ್ಮ್
ಬಟ್ ಜನ ನೋಡ್ತಾವ್ರೆ ಅಂದ್ರೆ ದೊಡ್ಡದೇ.
ಹ್ಮ್ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ, ಚೆನ್ನಾಗಿದೆ ಅದು ಪಾಯಿಂಟ್.
ಈಗ ಎಂಟರ್ಟೈನ್ಮೆಂಟ್ ಫೀಲ್ಡ್ ಅಲ್ಲಿ, ಎಸ್ ಎಂಟರ್ಟೈನ್ಮೆಂಟ್ ಫೀಲ್ಡ್ ಅಲ್ಲಿ ಕೆಲವರು ಹೇಳ್ಬೋದು, ಏನ್ Gilli ಗೆದ್ಬಿಟ್ರೆ ಅದೇನ್ ದೊಡ್ಡ ವಿಷಯನ, ಏನ್ ಒಂದು ಶೋನಲ್ಲಿ ಗೆದ್ರೆ ಏನು ಸೈನಿಕರು ಯುದ್ಧ ಗೆದ್ದು ಬಂದನ ಅಂದ್ರೆ ಅಂದ್ರೆ ಇದು ಅದು ಬೇರೆ ವರ್ಗ, ಅದು ಬೇರೆ ವರ್ಗ, ಇದು ಬೇರೆ ವರ್ಗ.
ಹ್ಮ್ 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 ಏನು ಇದು ಯುದ್ಧ ಮಾಡಿ ಗೆದ್ದು ಬಂದ ಸೈನಿಕನ ಅಥವಾ ಏನು ರಾಷ್ಟ್ರ ಪ್ರಶಸ್ತಿ ವಿಜೇತನ? ಹಾ ಹ್ಮ್ ಹ್ಮ್ ಹ್ಮ್
ಎಂಟರ್ಟೈನ್ಮೆಂಟ್ ಫೀಲ್ಡ್ ಅಲ್ಲಿ ಇಷ್ಟು ಜನರ, ಇಷ್ಟು ಕೋಟಿ ಜನ ಅಲ್ಲ, ಇಷ್ಟು ಕೋಟಿ ಜನರ ಓಟ್ ತಗೊಂಡು ಗೆದ್ದಿರೋದು ಒಂದು ಹಿಸ್ಟ್ರಿ ಈ ಫೀಲ್ಡ್ ಅಲ್ಲಿ.
ಹ್ಮ್ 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 ಹ್ಮ್
ಈ ಫೀಲ್ಡ್ ಅಲ್ಲಿ ದೊಡ್ಡದ ಇದು, ಅದೇನಾದ್ರು ತಿಳ್ಕೊಳ್ಳಿ, ಬಟ್ ಕಮೆಂಟ್ಸ್ ಮಾಡಿದ್ರೆ ಗೊತ್ತಾಗುತ್ತೆ.
ಓಕೆ. ಹ್ಮ್
ಬಟ್ ಇಲ್ಲಿ ಇಲ್ಲಿ ಎಲ್ಲೂ ಹೇಳ್ಕೊಂಡಿಲ್ಲ ನಾನು ಬಡವ ಅಂತ, ಅಥವಾ ನಾನು ಬಡವ, ನಾನು ದಯವಿಟ್ಟು ನಾನು ಬದುಕಬೇಕು, ನನಗೆ ಜೀವನ ಬೇಕು, ಕಲ್ಪಿಸ್ಕೊಡ್ಬೇಕು, ನನಗೆ ಓಟ್ ಹಾಕಿ ಅಂತ ಎಲ್ಲೂ ಕೇಳ್ಕೊಂಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನೊಂದು, ಬಡವ ಅಲ್ಲ ಶ್ರೀಮಂತ ಅಲ್ಲ, ನಾನು ಮಧ್ಯಮ ವರ್ಗದ ಹುಡುಗ.
ಹ್ಮ್
ಆಕ್ಚುಲಿ ನಾನು ಮನೆಗೆ ಹೋಗಿದ್ದೀನಿ, ನೀವು ಹೋಗಿದ್ದೀರಾ.
ಹ್ಮ್
ಸೊ ಮನೆ ನೋಡಿದಾಗ ತುಂಬಾ ಚಿಕ್ಕದಾಗ ಹಳ್ಳಿ ಮನೆ ಹೆಂಗಿರ್ಬೇಕು ಹಂಗಿದೆ.
ಹ್ಮ್
ಈಗಲೂ ಕುರಿ ಸಾಕ್ತಾರೆ, ಮೂವತ್ ನಲವತ್ತು ಕುರಿ ಇದೆ, ಅದು ಗಿಲ್ಲಿದೆ ಗಿಲ್ಲಿದೆ ಅವ್ರ ಅಪ್ಪಂದು ಕುರಿಗಳು ಈ ತರ ಏನೋ ಮಾಡ್ಕೊಂಡು ಜೀವನ ಮಾಡ್ತವ್ರೆ.
ಹೌದು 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 ಹೌದು. ಹ್ಮ್ ಹ್ಮ್
ಅವ್ರ ಮನೆದೇನೆ ಹಿಂದೆಗಡೆ ಕೊಟ್ಟಿಗೆ ಇದೆ, ಅದ್ ನೋಡಿದ್ರೆ ಗೊತ್ತಾಗುತ್ತೆ ಇದು ಬಡವನ ಇಲ್ವಾ ಅಂತ.
ಹ್ಮ್
ಐಷಾರಾಮಿ ಕಾರ್ ಇಲ್ಲ, ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಇಲ್ಲ, ಅಥವಾ ಅಲ್ಲೇನು ಇದು ಗೇಟ್ ಇಲ್ಲ, ಅಥವಾ ದೊಡ್ಡ ಡೂಪ್ಲೆಕ್ಸ್ ಮನೆ ಇಲ್ಲ.
ಹ್ಮ್ ಹ್ಮ್
ಕೆಲವ್ರು ಕೆಲವ್ರು ಹೇಳ್ಬೋದು.
ಎಲ್ಲ ನಾರ್ಮಲ್, ಎಲ್ಲ ಮಿಡಲ್ ಕ್ಲಾಸ್. ಹ್ಮ್
ಈಗ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸಿ ಆಕ್ಚುಲಿ ನೀವೇನು ಹೇಳಿದ್ರು ಅದೇ ನಂದು ಅಭಿಪ್ರಾಯ. ಏನು ಅಂತಂದ್ರೆ, ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ ಮಧುವರೇ, Gilli ಏನು ಯುದ್ಧ ಗೆದ್ದು ಬಂದ ಸೈನಿಕನ ಇಷ್ಟೊಂದು ಬಿಲ್ಡಪ್, ಇಷ್ಟೊಂದು ಜನ ಈ ಮೆರವಣಿಗೆ ಎಲ್ಲ ಮಾಡಿದ್ರು ಮಳವಳ್ಳಿ, ಇದೆಲ್ಲ ಬೇಕಾ?
ಹೌದು
ಜನ ಮರಳೋ ಜಾತ್ರೆ ಮರಳೋ ಅಂತ. ಸಿ ಬೇರೆ ಸ್ಟೇಟ್ಗಳಿಗೆ ಹೋಲ್ಸ್ಕೊಂಡ್ರೆ ನಮ್ಮವರೇನು ಅಂಥವ್ರಲ್ಲ. ನೀವಿನ್ನೂ ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳ್ನಾಡಲ್ಲೆಲ್ಲ ಹೋಗ್ಬೇಕು, ಈ ಈ ಥರ ಕಂಟೆಸ್ಟೆಂಟ್ಗಳಿಗೆ ಎತ್ತಿ ಮೆರೆಸ್ತಾರೆ.
ಹೌದು, ಎಷ್ಟು ಮೆರೆಸ್ತಾರೆ
ಇನ್ನು ಇದಕ್ಕಿಂತ ಜಾಸ್ತಿ ನಮ್ಮವ್ರು ಸ್ವಲ್ಪ ಯೋಚನೆ ಮಾಡ್ತಾರೆ, ಆಯ್ತಾ?
ಕಡಿಮೆ. ಹೌದೌದು,
ಯಾರನ್ನ ಏರಿಸ್ಬೇಕು, ಯಾರನ್ನ ಇಳಿಸ್ಬೇಕು ಅಂತ ನಮ್ಮವ್ರು ಯೋಚನೆ ಮಾಡೇ ಮಾಡೋದು. ಅದರಲ್ಲೂ ನೀವು ಈ ಥರ ವಾಪಸ್ ಕಮೆಂಟ್ ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ. ಒಂದು ಹೇಳ್ಬಿಡ್ತೀನಿ ಸರ್, ಈಗ ಯಾರೆಲ್ಲ Gilli ಏನು ಯುದ್ಧಕ್ಕೆ ಹೋಗಿದ್ನ ಅಂತ ಅಂದ್ರಲ್ಲ, ನೀವು ಸೈನಿಕರಾ?
ಕಮೆಂಟ್ಸ್ ಮಾಡಿದ್ರು ಸೈನಿಕರ
ನೀವೇನ್ ಮಾಡ್ತಾ ಇದೀರಾ? ಎಲ್ಲಿ ಎಷ್ಟು ಯುದ್ಧ ಮಾಡ್ತಾ ಇದೀರಾ? ಎಷ್ಟು ರಕ್ಷಣೆ ಮಾಡ್ತಾ ಇದೀರಾ? ಎಲ್ಲಿ ಪ್ರೊಟೆಕ್ಟ್ ಮಾಡ್ತಾ ಇದೀರಾ? ನಮ್ಮ ದೇಶಕ್ಕಾಗಿ ನಿಮ್ಮ ಸೇವೆ ಏನು? ನಿಮ್ಮ ಕೊಡುಗೆ ಏನು? ನೀವು ಅಟ್ಲೀಸ್ಟ್ ಅವನ ರೇಂಜಲ್ಲಿ ಇಲ್ಲ, ನೀವು ಕಮೆಂಟ್ ಮಾಡೋ ರೇಂಜಲ್ಲಿ ಇದ್ದೀರಾ. ಸೊ ಅದು ಬೇಡ ಅಂತ ನಾನು ಹೇಳೋದು ಒಂದು. ಇನ್ನೊಂದು, ನಾನು ಅಥವಾ ಅವರು ಅಥವಾ ನೀವು ಸೈನಿಕರಾಗಕ್ಕಾಗತ್ತಾ? ಆಗಲ್ಲ. ನೀವು Gilli ಆಗಕ್ಕಾಗತ್ತಾ?
ಇಲ್ಲ
ಆಗಲ್ಲ. ನಾನು ಯಾರು ಇವನು ಜಾವೆಲಿನ್ ಎಸದ್ನಲ್ಲ ನೀರಜ್ ಚೋಪ್ರಾ, ಅವನ ಥರ ಆಗಕ್ಕಾಗತ್ತಾ? ಅವನಾಗಕ್ಕಾಗತ್ತಾ? ಇಲ್ಲ.
ಇಲ್ಲ, ನಮ್ಮ ಕ್ಷೇತ್ರದಲ್ಲಿ ಏನ್ ಮಾಡ್ಬೇಕು ಅದು ಮಾಡ್ಬೋದು.
ವಿರಾಟ್ ಕೊಹ್ಲಿ ಆಗಕ್ಕಾಗತ್ತಾ? ಇಲ್ಲ. ಬೇಡ, ಒಂದ್ ನಿಮ್ಮ ಊರಿಗೆ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಕ್ಕಾಗತ್ತಾ ನೀವು?
ಅಲ್ಲ, ಅದು ಬೇಕಾದ್ರೆ ಆಗ್ಬೋದೇನೋ.
ಅಲ್ಲ, ಅದು ಅದು ಎಷ್ಟು ಕಷ್ಟ ಇದೆ ರೀ.
ಅಲ್ಲಲ್ಲ, ಕೆಲ ಕಷ್ಟ ಇದೆ, ಕಷ್ಟ ಇದೆ.
ನಾನು ಆಗಕ್ಕಾಗಲ್ಲ ಅದನ್ನ, ನಾನು ಆಗಕ್ಕಾಗಲ್ಲ ನಮ್ಮೂರಲ್ಲಿ.
ಬಟ್ ಈ ವಿಷಯ ಅಂತ ಬಂದಾಗ ಒಂದು ಈಗ ರೀಸೆಂಟ್ ಒಂದು ಯಾರಿಗೋ A S K S officer ಬೈದಿರಂತ ಒಂದು ನಿದರ್ಶನ.
ಅಲ್ಲಲ್ಲ, ನಾನು ಇದು ಮುಗಿಸ್ತೀನಿ. ಈ ಇದು ಏನು ಏನಾಗ್ಬಿಡುತ್ತೆ ಅಂತಂದ್ರೆ ನಿಮ್ಗೆ ಲಿಟ್ರಲಿ ಇದು ನೀವು ಮಾಡ್ತಾ ಇರುವಂಥದ್ದು ಡ್ಯಾಮೇಜಿಂಗ್, ಮತ್ತೆ ಇದು ನಿಮ್ಗೆ ಅವಮಾನ.
ಹ್ಮ್
ಅವರವರ ರಂಗದಲ್ಲಿ ಅವರವರ ಸಾಧನೆ ಅದು, ಆಯ್ತಾ? ಈಗ ಈಗ ಅಷ್ಟೊಂದು ಮೂವತ್ತೇಳು ಕೋಟಿ ಏನು ನಲವತ್ತಾರು ಕೋಟಿ ಆಯ್ತದು ನೆಕ್ಸ್ಟ್ ಡೇಗೆ. ಆ ಅಷ್ಟು ಕೋಟಿ ಅದರಲ್ಲಿ ನೈಂಟಿ ನೈನ್ ಒಬ್ಬನಿಗೆ. ಕೆಲವರು ಕೆಲವರು ಕೆಲವ್ರು ನೋಡ್ಬೇಕ್ರಿ ಅಣ್ಣ, ನಮ್ಮ ಕರ್ನಾಟಕದಲ್ಲಿರೋದು ಏಳು ಕೋಟಿ ಜನಸಂಖ್ಯೆ, ಅದು ಹೆಂಗ್ರಿ ಮೂವತ್ತೇಳು ಕೋಟಿ ಆಯ್ತು ಅಂತ ರೀ. ಒಬ್ರಿಗೆ ತೊಂಬತ್ತೊಂಬತ್ತು ಕಣ್ರಿ ಓಟ್ ಹಾಕಿರೋದು, ಅಂದ್ರೆ ನೂರು ಅನ್ಕೊಳ್ಳಿ, ಒಬ್ರಿಗೆ ನೂರು ಓಟ್ ಹಾಕಿರೋದಣ್ಣ. ಆ ನಾಲೆಡ್ಜು ಇಲ್ಲದೆ ಕಮೆಂಟ್ ಮಾಡ್ತಾ ಇದೀರಿ. ಯಾರೋ ಒಬ್ಬ ಯಾವ್ದೋ ಸಂಘಟನೆ ವ್ಯಕ್ತಿ ಅಂತೆ ಅವರು ಬಂದು ವಿಡಿಯೋದಲ್ಲಿ ಬಂದ್ಬಿಟ್ಟು ಏಳು ಕೋಟಿ ಜನ ಇದ್ದಾರೆ, ಅದ್ ಹೆಂಗ್ರಿ ಸುದೀಪ್ ಅಂತ ಪ್ರಶ್ನೆ ಮಾಡ್ತಾವ್ರೆ.
ಅತಿ ಬುದ್ಧಿವಂತಿಕೆ,
ಏನ್ ಹೇಳೋಣ ಇವರಿಗೆ, ಈಗ ಏನ್ ಮಾಡಕ್? ಸೊ ನಾನು ಹೇಳೋದು ಯಾರನ್ನೂ ಸ್ಯಾಟಿಸ್ಫೈ ಮಾಡೋಕ್ಕಾಗಲ್ಲ.
ಮಾಹಿತಿ ಗೊತ್ತಿದ್ದಾರೆ ಸುಮ್ಮನೆ. ಓಕೆ,
ನಿಮ್ಗೆ ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ಹ್ಮ್ ಈ ಡುಂಪ ಅಪ್ಪ ಅನ್ಕೊಂಡು ಯಾರೋ ಒಬ್ಬ ಬರ್ತಾನೆ, ಆಮೇಲೆ ಇನ್ನು ಇನ್ನೊಂದು ಯಾರೋ ಹೂವಿನ ಬಾಣದಂತೆ ಅನ್ಕೊಂಡು ಯಾವ್ದೊಂದು ಹುಡುಗಿ ವೈರಲ್ ಆಯ್ತು ಗೊತ್ತಾ ನಿಮ್ಗೆ?
ಹೌದೌದು ಹೌದು,
ಸಿ ಮಿಲಿಯನ್ ಗಟ್ಟಲೆ ವ್ಯೂಸ್ ಬಂದಿದ್ದು ಯಾರು ನೋಡಿದ್ದು? ನಾವು ನೋಡಿದ್ದು. ಜನನ ತಾನೇ ಲೈಕ್ ಮಾಡಿದ್ದು, ಜನನ ತಾನೇ ಅವಳಿಗೆ ಹುಡುಗಿ ಕಮೆಂಟ್ ಮಾಡಿದ್ದು, ನಾವೇ ತಾನೇ ಅಷ್ಟೊಂದು ಆ ಹುಡುಗಿ ಏನು ಬೇಕಂತ ವೈರಲ್ ಆಗಬೇಕು ಅಂತ ಹಾಡು ಹೇಳ್ತೇನೆ ರೀ.
ಇಲ್ಲ,
ನಾನು ನನಗೇನಾದ್ರು ನೇಮು ಫೇಮು ಬೇಕು ಅಂತ ಹಾಡು ಹೇಳ್ತೇನೆ ರೀ. ಆ ಹುಡುಗಿ ಏನೋ ತಮಾಷೆಗೆ ಹಿಂಗೂ ಆಡಿದ್ರೆ ಮಜಾ ಇರುತ್ತೆ. ನಾನು ಆ ಥರ ಹೆಂಗೆಂಗೋ ಹಾಡು ಹೇಳ್ತಿರ್ತೀನಿ ರೀ. ಕಾಲೇಜಲ್ಲಿದ್ದಾಗ ಇಲ್ಲಿ ಫ್ರೆಂಡ್ಸ್ ಜೊತೆ ಇದ್ದಾಗ ಹೆಂಗೆಂಗೋ ಹಾಡು ಹೇಳ್ತಿರ್ತೀನಿ, ಅದು ಯಾರೋ ವೀಡಿಯೋ ಮಾಡಿ ಹಾಕಿದ್ರೆ ವೈರಲ್ ಆಗ್ಬೋದು. ಸೊ ನಾನು ವೈರಲ್ ಆಗಬೇಕು ಅಂತ ಮಾಡೋದನ್ನ.
ಸ್ವಲ್ಪ ಹಂಗೆ ಬಂದ್ಬಿಡೋಣ.
ಹ್ಞೂ ಹಾಂ
ಈಗ ಕಮೆಂಟ್ಸ್ ಬಗ್ಗೆ ಹೇಳಿದ್ರಿ, ನೆಕ್ಸ್ಟ್ ಈಗ ಅಶ್ವಿನಿ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅಶ್ವಿನಿ ಅವ್ರ ಬಗ್ಗೆ ಏನು ಹೇಳೋಕ್ಕಿಲ್ಲ ಬಿಡಿ. ಅವರು ಆರಂಭದಲ್ಲೂ ಕೂಡ ಒಂದು ಆರಂಭದಲ್ಲಿ ಏನು ಮುಖ ಇಟ್ಕೊಂಡು ಹೋಗಿದ್ರಲ್ಲ ಅವರು, ಅದೇನಿತ್ತಲ್ಲ ಪೋಟ್ರೆ ಆಗಿತ್ತಲ್ಲ, ಅದು ಯಾವುದೇ ಕಾವ್ಯ ಶೈವ ಅವ್ರು ಹೇಳ್ತಾ ಇದ್ರು, ಕಾವ್ಯ ಅವ್ರು ಹೇಳ್ತಾ ಇದ್ರು ಅವರು ಚೇಂಜ್ ಆಗಿಲ್ಲ, ಅವರು ಚೇಂಜ್ ಆಗಿರೋ ಥರ ನಾಟಕ ಆಡ್ತೀರ ಅಂತ. ನನ್ನನ್ನು ಕೇಳೋದಾದ್ರೆ ಕಂಪ್ಲೀಟ್ಲಿ ಚೇಂಜ್ ಆಗಿರೋ ಥರ ನಾಟಕ ಆಡಿದ್ದೇ ಅವರು.
ನಿಜವಾದ Ashwini Gowda ಅಂದ್ರೆ ಮುಂಚೆ ಇರೋರನ್ನ.
Zero point one Ashwini one point one ಇತ್ತಲ್ಲ ಅದೇ, ಅಶ್ವಿನಿ ಟೂ ಪಾಯಿಂಟ್ ಓ ಇತ್ತಲ್ಲ ಅದು ಅದು ಫೇಕ್, ಅದು fake.
ಓಕೆ,
Actually Ashwini zero point three ಶುರುವಾಗಿದೆ ಈಗ ಹೊರಗಡೆ ಬಂದ್ಮೇಲೆ. ಅಲ್ಲೆಲ್ಲ ನಿಂತ್ಕೊಂಡು ನಮ್ಮ ಮಾವನ ಮಗಂಗೆ ನನ್ನ ಸಪೋರ್ಟು, ಖುಷಿ ಇದೆ ನನಗೆ ಅಂತ ಹೇಳ್ಬಿಟ್ಟು ಇಲ್ಲಿ ನಿಮ್ಗೊಂದು ವಿಷಯ, ನಿಮ್ಗೊಂದು ನಿಮ್ಗೊಂದು ಎಕ್ಸ್ಪ್ಲೋರ್ ಮಾಡ್ಲಾ, ನಾನು ಇಲ್ಲೊಂದು ಎಕ್ಸ್ಕ್ಲೂಸಿವ್ ಎಕ್ಸ್ಪ್ಲೋರ್ ಮಾಡ್ಲಾ, ಎಕ್ಸ್ಕ್ಲೂಸಿವ್.
ಹ್ಮ್ ಅದು ಅಲ್ಲ ಹೇಳ್ಬಿಡಿ, ಯಾಕೆ ನೀವು ನೀವು ಡೇರಿಂಗ್ ಆಂಕರ್ ವೈರಲ್
ನನಗೆ ನಾನು ಯಾಕೆ ಇದನ್ನ ಹೆಂಗ್ ಹೇಳಿ ಎಲ್ಲಿ ಹೇಳಿ ಅಂತ ಯೋಚನೆ ಮಾಡ್ತಾ ಇದ್ದೆ. ತುಂಬಾ ಜನ ಹೇಳ್ತಾ ಇದ್ರು ಧ್ರುವಂತ್ಗೆ ಯಾಕೆ ಚಪ್ಪಾಳೆ ಕೊಟ್ರು, ಅಶ್ವಿನಿಗೆ ಯಾಕೆ ಚಪ್ಪಾಳೆ ಕೊಟ್ರು ಅಂತ. ಯಾಕೆ ಚಪ್ಪಾಳೆ ಕೊಟ್ಟಿದ್ದು ಗೊತ್ತಾ? ಅಷ್ಟು ಈಸಿ ಅಲ್ಲ ಚಪ್ಪಾಳೆ ಕೊಡೋದಕ್ಕೂ ಒಂದು ಬುದ್ಧಿವಂತಿಕೆ ಇದೆ. ಇವ್ರಿಗೆ ಚಪ್ಪಾಳೆನೂ ಕೊಡದೇ ಇದ್ದಿದ್ರೆ ಇನ್ನು ಆಚೆ ಕಡೆ ಬಂದು ಹಿಗ್ಗಾ ಬುಗ್ಗಾ ಮಾತಾಡ್ಬಿಡೋರು.
ಹ್ಮ್ ಕೊನೆಗೆ ಗೊತ್ತಾ?
ಅಲ್ಲಿ ಒಳಗಡೆ ಇದ್ದಾಗಲೇ ಬಿಗ್ ಬಾಸ್ ಬಗ್ಗೆ ವಿರುದ್ಧವಾಗಿ ನಾವ್ ಇಲ್ಲಿ ಇರಲ್ಲ, ನಮ್ಮನ್ನ ಬೇರೆ ತರ ಪೋಟ್ರೆ ಮಾಡ್ತಾರೆ ಮಾತಾಡ್ದವ್ರು ಇವರು. ಇನ್ನ ಇವರು ಕನ್ನಡ ಪರ ಹೋರಾಟಗಾರ್ತಿ, ಆಚೆ ಕಡೆ ಬಂದು ಬಾಯಿಗೆ ಬಂದಾಗ ಮಾತಾಡ್ತಾರೆ ಅಂತ ಗೊತ್ತು.
ಆಮೇಲೆ ಪೋಟ್ರೆ ಪೋಟ್ರೆ ಓಕೆ,
ಅಟ್ಲೀಸ್ಟ್ ಚಪ್ಪಾಳೆ ಕೊಟ್ರೆ ಚಪ್ಪಾಳೆನಾರು ಸಿಕ್ತಲ್ಲ ಅಂತ ಸಮಾಧಾನದಿಂದ ಇರ್ತಾರೆ ಅನ್ಕೊಂಡ್ರೆ ಅದು ಸಮಾಧಾನದಿಂದ ಇಲ್ಲ. ಆಚೆ ಕಡೆ ಬಂದ್ಬಿಟ್ಟು ಅದ್ ಹೆಂಗ್ ಇವ್ರನ್ನ ಸೆಲೆಕ್ಟ್ ಮಾಡ್ಬಿಟ್ರು, ಅದ್ ಹೆಂಗ್ ಇವ್ರನ್ನ ಗೆಲ್ಲಿಸ್ಬಿಟ್ರು, ಒಬ್ಬ ಹೀಯಾಳ್ಸಿ ಕೆಳಗಿಟ್ಟು ಮಾತಾಡೋನ ಹೆಂಗ್ ಗೆಲ್ಲಿಸ್. ನಾನು ಇವಾಗ್ಲೂ ಬೇರೆ ಬೇರೆ ವಿಡಿಯೋ ನೋಡ್ತಾ ಇದ್ದೆ, ಈಗ ಬರ್ತಾ ಬೇರೆ ವಿಡಿಯೋ ನೋಡ್ತಾ ಇದ್ದೆ.
ಕರೆಕ್ಟ್ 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 ಆ ಥರ ಮಾತಾಡ್ತಾರಲ್ವಾ? ಸೊ ಇವಾಗ ನೀವು ನೀವು ಹೇಳೋದು ನಾನು ಆನ್ಸರ್ ಕೊಟ್ಬಿಡ್ತೀನಿ.
ಹಾ ಹ್ಮ್
ಇಲ್ಲಿ ಜನ ಪ್ರೀತಿ ಮಾಡಕ್ಕೆ ಅದು ಅವ್ರಿಗೆ ಬಿಟ್ಟಿದ್ದು. ಜನ ಪ್ರೀತಿ ಮಾಡಿದ್ರೆ ಮುಗ್ದೋಯ್ತು. ಹೆಂಗ್ ಗೆಲ್ಸೋದು?
ಅಷ್ಟೇ ಮುಗೀತು.
ಇಲ್ಲಿ ಓಟಿಂದ ಗೆದ್ದಿರೋದು.
ಹ್ಮ್
ಜನ ಪ್ರೀತಿ ಮಾಡಿದ್ರೆ ಅವ್ನಿಗೆ ಏಳ್ಸ್ ಕಾಮಿಡಿ ಮಾಡೋದು, ಆ ಕಾಮಿಡಿಯಿಂದ ಜನಕ್ಕೆ ಸಂತೋಷ ಸಿಕ್ಕಿದೆ.
ಹ್ಮ್ ಹ್ಮ್ ಅಷ್ಟೇ.
ಸೊ ಇಲ್ಲಿ ಗೇಮ್ ಆಡಿಲ್ಲ, ಅದಾಡಿಲ್ಲ, ಒಂದು ಗೇಮ್ ಆಡ ಗೇಮ್ ಆಡೋದಾದ್ರೆ ಸ್ಪೋರ್ಟ್ಸ್ ಹೋಗಿ, ಬಿಗ್ ಬಾಸ್ ಹೇಗೆ ಬರ್ತೀರಾ?
ಹ್ಮ್
ಸ್ಪೋರ್ಟ್ಸ್ ಹೋಗ್ಬಿಟ್ಟು ಗೇಮ್ ಆಡಿ ಗೆಲ್ಲಿ ಪ್ರೈಸ್ ಕೊಡ್ತಾರೆ. ಬಟ್ ಇಲ್ಲಿ ಗೇಮ್ ಆಡೋದಕ್ಕೆಲ್ಲ ಪ್ರೈಸ್ ಕೊಡೋದು ಜನರ ಪ್ರೀತಿಯನ್ನ ಸಂಪಾದನೆ ಮಾಡ್ಬೇಕು.
ಇದೊಂದು ಕಾಮಿಡಿ ಶೋ ಅಲ್ಲ ಅಂತಾರೆ ಯಾರು ashwini gowda ಅವರು.
ಹಾ,
ಅವನ್ ಬಂದಿದ್ ಯಾವ ಒಂದು ಆ ಕೋಟಾದಿಂದ?
ಕಾಮಿಡಿ ಕಾಮಿಡಿಯನ್ನು ಅವ್ನು.
ಕಾಮಿಡಿ ಕೋಟಾದಿಂದ. ಒಬ್ಬೊಬ್ಬರು ಒಂದೊಂದು ಕೋಟಾದಿಂದ ಬರ್ತಾರೆ. ಅವನ ಕೋಟಾದಿಂದ ಏನ್ ಬಂದ ಅವನು ಅದನ್ನ ಮಾಡಿದ.
ಹೌದು, ಈಗ ನಿಮ್ಮನ್ ಕರ್ ನಿಮ್ಮನ್ ಬಿಗ್ ಬಾಸ್ ಕರ್ಕೊಂಡೋದ್ರೆ
ಇವ್ರ ಕೋಟಾದಿಂದ ಏನ್ ಬಂದ್ರು ಇವ್ರು ಅದನ್ನ ಮಾಡಿದ್ರು, ಇಲ್ಲ ಅಂತ ಹೇಳಲ್ಲ ನಾನು. ashwini gowda ಅವರು ಅವ್ರ ಕೋಟಾದಿಂದ ಮಾಡಿದ್ರು.
ಹೌದು ಪ್ರಶ್ನೆ ಮಾಡುವಂಥದ್ದು.
ಪ್ರಶ್ನೆ ಮಾಡೋಕ್ಕೂ ಮುನ್ನ ನಾನು ಅವಾಗ್ಲೇ ಹೇಳದ್ನಲ್ಲ, ನಾವು ಪರ್ಫೆಕ್ಟ್ ಇದೀವಾ?
ಹೌದು, ಸರಿ,
ಇಲ್ಲ. ಏಕವಚನದಲ್ಲಿ ಮಾತಾಡಬೇಡಿ ಮಧು ಅವರೇ ಅಂತ ಹೇಳಕ್ಕೂ ಮುಂಚೆ ನಾನು ಏಕವಚನದಲ್ಲಿ ಯಾರಿಗೂ ಮಾತಾಡಿರ್ಬಾರ್ದು. ನೀವು ನನ್ನ ದ್ವೇಷಿಯಾಗಿದ್ರು ನಿಮ್ಮನ್ನ ಬನ್ನಿ ಹೋಗಿ ಅಂತಾನೆ ಮಾತಾಡಿರ್ಬೇಕು.
ಕರೆಕ್ಟ್.
ಸೊ ಕಾವ್ಯ ಏನು ಅಶ್ವಿನಿ ಬಗ್ಗೆ ಅಲ್ಲಿ ಮನೆ ಒಳಗಿದ್ದಾಗ ಏನು ಹೇಳ್ತಿದ್ರಲ್ಲ ಅದೆಲ್ಲವೂ ಸತ್ಯ. ಮತ್ತೆ ನಾನು ಅದನ್ನ ಹೇಳ್ಬೇಕು ಅಂತೇನಿಲ್ಲ.
ಓಕೆ, ಅಂದ್ರೆ ಇವಾಗ ಏನಾಗ್ತದೆ,
ಹ್ಮ್ ನೋಡಿ, ಅವ್ರಿಗೆ ಕನ್ನಡನೇ ಬರಲ್ಲ, ಪದ ಬಳಕೆ ಬರಲ್ಲ. ನಾನು ಒಂದು ಮೊನ್ನೆ ವಿಡಿಯೋ ಮಾಡಿದ್ದೆ ಆಯ್ತಾ.
ನೀವು ನಿಮ್ಗೆ ನೋಡಿದೆ ನೋಡಿದೆ ನಿಮ್ಮ ವಿಡಿಯೋಗಳಲ್ಲಿ ನೋಡಿದೆ,
ಕನ್ನಡ ಕನ್ನಡ ಪರ ಹೋರಾಟಗಾರ್ತಿ, ಹಣ ಹಂಗೆ ಹಣ, ಹಣ ಹಿಂಗೆ ಹಣ, ಎಲ್ಲೋ ಒಂದು ಕಡೆ ಅಲ್ಲೊಂದು ಕಡೆ ಅಂತ ಮಾತಾಡುವಂತ ಅಶ್ವಿನಿ ಗೌಡರು ರಘು ಅವರು ಬಂದಾಗ ಏ ಇಂಗ್ಲೀಷಲ್ಲಿ ಮಾತಾಡ್ಬೇಡ್ರಿ ಅಂತ ವಾದ ಮಾಡ್ತಾರೆ. ಅವರೇ ಅತಿ ಹೆಚ್ಚು ಇಂಗ್ಲೀಷ್ ಬಳಕೆ ಮಾಡಿರೋದು ಅವರೇನೆ. ಹಂಗ್ ನೋಡಕ್ ಹೋದ್ರೆ ರೂಪೇಶ್ ರಾಜಣ್ಣ ಎಂತ ಒಂದು ಕ ಅದ್ಭುತವಾದಂತ ಕನ್ನಡದ ಕಂದ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಹೌದೌದು,
ಅವ್ರು ಆಡುವಂತ ಕನ್ನಡ ಭಾಷೆ, ಮಾತನಾಡುವಂತ ಭಾಷೆ, ಆ ಒಂದು ಆಕಾರ ಆಕಾರ ಹಾಕಾರ, ಹ್ಮ್ ನಾಕಾರ ನಾಕಾರ, ಇವೆಲ್ಲವೂ ಅದ್ಭುತವಾಗಿ ಮಾತಾಡ್ತಾರೆ. ಆ ಅಲ್ಪ ಪ್ರಾಣ ಮಹಾಪ್ರಾಣ, ಎಲ್ಲೆಲ್ಲಿ ಏನೇನು ಮಾತಾಡ್ಬೇಕು ಪ್ರತಿಯೊಂದು ಪರ್ಫೆಕ್ಟ್ ಆಗಿ ಮಾತಾಡ್ತಾರೆ ರೂಪೇಶ್ ರಾಜಣ್ಣ. ಆ ಆಮೇಲೆ ಕನ್ನಡಕ್ಕೋಸ್ಕರ ನಿಯತ್ತಾಗಿ ಹೋರಾಡ್ತಾರೆ. ಅವ್ರ ಬಗ್ಗೆ ಏನೋ ನೆಗೆಟಿವ್ ಆಗಿ ಬಂದಿತ್ತು ಬಿಡಿ, ಆಯ್ತಾ ಆಯ್ತಾ.
ಅಲ್ಲ ಇರುತ್ತೆ ಒಬ್ಬ ಮನುಷ್ಯ ತಪ್ಪು.
ಅವರು ಬಿಗ್ ಬಾಸ್ ಮನೇಲಿ ಆ ಸೀಸನ್ ಅಲ್ಲಿ ಇದ್ದಾಗ ಇಂಗ್ಲಿಷ್ ಮಾತಾಡಿದ್ದೇ ಇಲ್ಲ ಅವರು, ಕನ್ನಡದಲ್ಲೇ ಜಾಸ್ತಿ. ಅವರೇನು ಇಂಗ್ಲಿಷ್ ಮಾತಾ ಬಳಸಲ್ಲ ಅಂತಲ್ಲ, ಬಳಸ್ತಾರೆ. ಎಷ್ಟು ಶೇಕಡ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ, ಆಯ್ತಾ.
ಹೌದು
ಅಂಥವ್ರಿಗೆ ಯಾಕೆ ಇವರೆಲ್ಲ ಸಪೋರ್ಟ್ ಮಾಡಲಿಲ್ಲ ಕರವೇ ಅವರು, ಕನ್ನಡ ಪರ ಸಂಘಟನೆಗಳು? ಇವತ್ತು ಕನ್ನಡ ಪರ ಸಂಘಟನೆಗಳಲ್ಲೇ ಒಡೆದು ಇಬ್ಬಾಗ ಆಗಿದೆ. ನಾನು ಇದೇ ಪ್ರಶ್ನೆ ನಾರಾಯಣಗೌಡರಿಗೂ ಕೇಳಿದ್ದೀನಿ, ವಾಟಾಳ್ ನಾಗರಾಜ್ ಅವ್ರಿಗೂ ಕೇಳಿದ್ದೀನಿ. ಅಲ್ಲ ರೀ, ಕನ್ನಡ ಪರ ಹೋರಾಟ ಅಂತ ಬಂದಾಗ ಎಲ್ಲರೂ ಸೇರಿ ಹೋರಾಟ ಮಾಡಬೇಕು. ನೀವು ಒಂದ್ಸಲ ಆರ್ಡರ್ ಕೊಡ್ತೀರಾ, ಅವ್ರು ಒಂದ್ಸಲ ಆರ್ಡರ್ ಕೊಡ್ತಾರೆ, ಇವ್ರು ಒಂದ್ಸಲ ಆರ್ಡರ್ ಕೊಡ್ತಾರೆ, ಅವ್ರೊಂದ್ಸಲ ಆದೇಶ ಹೊರಡಿಸ್ತಾರೆ ಹೋರಾಟ ಮಾಡ್ತೀವಿ ಅಂತ, ಇವ್ರೊಂದ್ಸಲ ಆದೇಶ ಹೊರಡಿಸ್ತಾರೆ ಹೋರಾಟ ಮಾಡ್ತೀವಿ ಅಂತ.
ಹೌದು.
ಸೊ ಹಂಗಿದ್ದಾಗ ಇವರಲ್ಲೇ ಒಗ್ಗಟ್ಟಿಲ್ಲ, ಮತ್ತೆ ಇನ್ನೊಬ್ರಿಗೆ ಬುದ್ಧಿ ಹೇಳಿ ಕನ್ನಡ ಅಂತ ಹೇಳಿ ಏನ್ ಪ್ರಯೋಜನ? ಇಷ್ಟೇ ನಮ್ದು.
ಇಲ್ಲಿ ಇದೆಲ್ಲ ಏನಂದ್ರೆ ನಾನು ಅನ್ನೋದು ಬಂದ್ಬಿಡುತ್ತೆ, ನಂದು ನನ್ನ ಮಾತು ಕೇಳ್ಬೇಕು
ಅದು ಬೇಡ. ಕನ್ನಡ ಅಂತ ಬಂದಾಗ ಯಾವನೂ ಇಲ್ಲ ಅಂತ ನನ್ನ ಪ್ರಕಾರ, ಆಯ್ತಾ.
ಕನ್ನಡದೇ.
ರೂಪೇಶ್ ರಾಜಣ್ಣಗೆ ಯಾಕೆ ಸಪೋರ್ಟ್ ಮಾಡ್ಲಿಲ್ಲ ನೀವು? ಯಾಕೆ ಮಾಡ್ಲಿಲ್ಲ? ಅವತ್ತು ಅವರು ಬಿಗ್ ಬಾಸ್ ಮನೆ ಒಳಗೆ ಇದ್ರಲ್ಲ, ಹಿಂಗೆ ಫುಲ್ಲು ಪ್ರಚಾರ ಮಾಡ್ಬೋದಿತ್ತಲ್ಲ. ಅವತ್ತಿನ ಕನ್ನಡ ಪರ ಸಂಘಟನೆ ಜನರು ಬೇಕಾದಷ್ಟಿದ್ದು, ಅವತ್ತು ಅವ್ರುಗಳು ಓಟ್ ಹಾಕಿದ್ರೆ ಸಾಕಿತ್ತು. ರೂಪೇಶ್ ರಾಜಣ್ಣ ಟಾಪ್ ತ್ರೀ ಅಲ್ಲಿ ಬಂದಿರೋರು.
ಆಮೇಲೆ divith ಅವ್ರ ಏನ್ ಗೊತ್ತಾ ಇನ್ನೊಂದು ವಿಷಯ, ನಾವ್ ಎಷ್ಟೇ ಮಾತಾಡ್ಬೋದು, ನೀವ್ ಎಷ್ಟೇ ಮಾತಾಡ್ಬೋದು, ಅವ್ರು ಎಷ್ಟೇ ಮಾತಾಡ್ಬೋದು, ನೋಡ್ತಾ ಇರ್ತಾರಲ್ಲ ಜನ, ಬಹಳ ಬುದ್ಧಿವಂತರು.
ಹ್ಮ್ ಜನ ಅಷ್ಟೇ.
ಈಗ ನಾನು ಹೇಳಿದ ತಕ್ಷಣನೇ ಓ ಬಡವ ಅಂತ ನಾಟಕ ಮಾಡಿ ಗೆದ್ದುಬಿಟ್ಟ ಅಂತ ನಾನು ಹೇಳಿದ ತಕ್ಷಣ ಜನ ಓಹೋ ಹೌದಾ, ಓ Gilli
ಏ ನಾನು ಇನ್ನೊಂದು ಕ್ಲಿಯರ್ ಕ್ಲಾರಿಟಿ ಕೊಟ್ಬಿಡ್ತೀನಿ. Gilli ಯಾವುದೇ ಬಡವ ಅಂತ ಗೆದ್ದಿರೋದಲ್ಲ ರೀ, Gilli ಆತನ ಟ್ಯಾಲೆಂಟ್ ಮೇಲೆ ಗೆದ್ದಿರೋದು.
ಅಲ್ಲ ಅದು ಗೊತ್ತು.
ಹಂಗ್ ನೋಡಕ್ ಹೋದ್ರೆ ಬಡವ ಬಡವ ಅಂತ ಹೇಳಿರೋದೇ ashwini gowda, ಬನಿಯನ್ ಹಾಕ್ತೀಯ ಹಂಗೆ ಹಿಂಗೆ ಅಂತ ಹೇಳ್ಸ್ ಮಾತಾಡೋದು ashwini gowda.
ಹೌದು.
ಹಂಗ್ ನೋಡಕ್ ಹೋದ್ರೆ Gilli ತುಂಬಾ ಕಾಮಿಡಿ ಮಾಡ್ತಾನೆ ಅಂತ ಗಿಲ್ಲಿನ ತುಂಬಾ Gilli ಕೆಳಗಿಟ್ಟು, Gilli ಬರೀ ರೇಗಿಸ್ತಿದ್ದ ಅಷ್ಟೇ. ಅವರು ಗಿಲ್ಲಿನ ತುಂಬಾ ಕೆಳಗಿಟ್ಟು ಒಂದು ನಾಮಿನೇಷನ್ ಮಾಡುವಾಗ ಪ್ರತಿಯೊಂದು ವಿಚಾರದಲ್ಲೂ ಗಿಲ್ಲಿನ ತುಂಬಾ ಕೆಳಗಿಟ್ಟು ಮಾತಾಡಿದಾಗ್ಲೂ ಯಾವತ್ತು Gilli ನನ್ನ ಕೆಳಗಿಟ್ಟು ಮಾತಾಡ್ತೀರ ಅಂತ ಅವನು ಅನ್ಕೊಂಡಿಲ್ಲ, ಸ್ಮೈಲ್ ಆಗೇ ಇದ್ದ ಅವನು.
ಆಮೇಲೆ ಇನ್ನೊಂದು ರಿಯಾಕ್ಷನ್ ಕೊಟ್ರು ಇನ್ನೊಂದು ರಿಯಾಕ್ಷನ್ ಕೊಟ್ರು ಆಕ್ಚುಲಿ ಗಿಲ್ಲಿಗೆ ಒಂದು ಪ್ರಶ್ನೆ ಕೇಳಿದ್ರು ಯಾವ್ದೋ ಒಂದು ಚಾನಲ್ ಅವರು, ಏನಂದ್ರು ನಿಮ್ಗೆ ashwini gowda ಅವರು ನೀವು ಬಿಗ್ ಬಡವ ಅಲ್ಲ ಅವರು ಶ್ರೀಮಂತರೇ ನಾಟಕ ಮಾಡಿ ಗೆದ್ರು ಅಂತ ಹೇಳಿದಾರೆ ಅಂತ ಒಂದು ಪ್ರಶ್ನೆ ಕೇಳಿದ್ರು.
ಹ್ಮ್ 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 ನನ್ನ ಫ್ರೆಂಡೇ ಕೇಳಿದ್ದು. ಹ್ಮ್ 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 ಹ್ಮ್
ನಿಮ್ ರಿಯಾಕ್ಷನ್ ಏನ್ ಹೇಳ್ತೀರಾ ಅಂದ್ರು. ಅವ್ರು ಎಷ್ಟು ಅದ್ಭುತವಾಗಿ ಆನ್ಸರ್ ಕೊಟ್ರು ಗೊತ್ತಾ? ಯಾರು ಅಶ್ವಿನಿ ಅಕ್ಕ ಹಂಗಂದ್ರ, ಮೇಡಮ್ ಅಂದ್ರೆ ಏನೋ ಅಂದ್ರು, ಅಶ್ವಿನಿ ಅಶ್ವಿನಿ ಅಮ್ಮ ಹಂಗಂದ್ರ, ಈಗ ಅಂದಿನ ಸಾಧ್ಯ ಇಲ್ಲ.
ಅಶ್ವಿನಿ ಅವರು ಹ್ಮ್
ಒಂದ್ ವೇಳೆ ಅಂದಿದ್ರೆ ಮೋಸ್ಟ್ಲಿ ಅವರು ಮಿಸ್ಟೇಕ್ ಮಾಡಿ ಅನ್ಕೊಂಡಿರ್ತಾರೆ, ಆತರ ಏನಿಲ್ಲ. ನಾನು ಹಂಗಂತ ನಾನು ಬಡವನೂ ಅಲ್ಲ, ಅದು ಶ್ರೀಮಂತನೂ ಅಲ್ಲ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತ ಹೇಳಿ ಕೊಟ್ರು.
ಮಿಡಲ್ ಕ್ಲಾಸ್ ಅಂತ ಹೇಳ್ತಾರೆ. ಹ್ಮ್ ಹ್ಮ್ ಹೌದು.
ಸೊ ಅಂದ್ರೆ ಇದು ಬುದ್ಧಿವಂತಿಕೆ, ಇದಕ್ಕೆ ಜನ ಇಷ್ಟಪಟ್ಟಿರೋದು.
ಹ್ಮ್ ಅಂದ್ರೆ ಅಲ್ಲಿ ಹಂಗೆ ಅರ್ಥ ಮಾಡ್ಕೊಳ್ಳಿ.
ಅಂದ್ರೆ ನೀವು ಯಾರನ್ನೋ ಒಬ್ಬನ ನೆಗೆಟಿವ್ ಪಟ್
ಈಗ ನೀವ್ ಹೇಳಿದ್ರಿ Gilli ರಿಯಾಕ್ಷನ್ ಬಗ್ಗೆ ಹೇಳಿದ್ರಿ, ಅದಕ್ಕೆ ಅಪ್ಪ ಗೆದ್ದಿದ್ದಲ್ವಾ?
ಹೌದು,
ಹಂಗೆ ಅಶ್ವಿನಿ ಅವರ ರಿಯಾಕ್ಷನ್ ನೋಡಿದ್ರಿ, ಬಂದು ಏನ್ ಮಾಡಿದ್ರು ಅಂತ, ಅದಕ್ಕೆ ಅವ್ರು ಸೋತಿದ್ದು. ಅರ್ಥ ಆಯ್ತಾ ನಿಮ್ಗೆ?
ಅದಕ್ಕೆ ಥರ್ಡ್ ಪ್ರೈಸ್ ಬಂದಿತ್ತು.
ಅರ್ಥ ಆಯ್ತಾ ನಿಮ್ಗೆ?
ಹ್ಮ್ ಇಲ್ಲಿ ನಮ್ಗೆ ಯಾರು ಇದಲ್ಲ, ಜನ ಅಬ್ಸರ್ವ್ ಮಾಡ್ತಾ ಇರ್ತಾರೆ.
ಅದಕ್ಕೆ ಅವರು ಸೋತಿದ್ದು.
ಇಲ್ಲಿ ನಾನೇನೇ ಮಾತಾಡ್ಬೋದು, ನಾನು divith ಹಂಗೆ ಹಿಂಗೆ ಅಂತ ಹೇಳಿದ್ರೆ divith ಏನ್ ಮಾಡ್ತಾರೆ ಅದ್ರ ಮೇಲೆ ಜನ ಡಿಸೈಡ್ ಮಾಡೋದು.
ಹ್ಮ್
ನಾನು ಹೇಳೋದ್ರಿಂದ ಅಲ್ಲ, ಓ divith ಸರಿ ಇಲ್ಲ, divith ಹಂಗೆ ಹಿಂಗೆ ಅಂತ ಏನೋ ಹೇಳಿದ ತಕ್ಷಣನೇ divith ಏನೋ ತಿನ್ಕೊಳ್ಳಲ್ಲ.
ಹ್ಮ್
ನೀವ್ ಏನ್ ರಿಯಾಕ್ಟ್ ಮಾಡ್ತೀರಾ, ನೀವ್ ಹೆಂಗೆ ಬಿಹೇವ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಿಗ್ ಬಾಸ್ ಮುಗೀತು ಹನ್ನೆರಡನೇ ಸೀಸನ್.
ಹ್ಮ್ ಹೌದು. ಹ್ಮ್
ಸೊ ಗೆದ್ದಾಯ್ತು.
ವಾದ ವಿವಾದ ಎಲ್ಲ ಆಯ್ತು.
ಹ್ಮ್
ಒಂದ್ ವೇಳೆ ನೆಕ್ಸ್ಟ್ ಬಿಗ್ ಬಾಸ್ ಸ್ಟಾರ್ಟ್ ಆಗೇ ಆಗುತ್ತೆ ಹೇಳಿದಾರೆ, ಏನು ಇದೇನು ಲಾಸ್ಟ್ ಅಲ್ಲ, ನೆಕ್ಸ್ಟ್ ಬಿಗ್ ಬಾಸ್ ನಿರಂತರ ಆಲ್ಮೋಸ್ಟ್ ಬರುತ್ತೆ.
ಇಲ್ಲ ಇಲ್ಲ, ಅದು ನಿರಂತರ, ಅದು. ಹ್ಮ್ ಹ್ಮ್
ನೆಕ್ಸ್ಟ್ ಬಿಗ್ ಬಾಸ್ ಅಲ್ಲಿ ನಿಮಗೆ ಅವಕಾಶ ಸಿಕ್ಕರೆ ಬಿಗ್ ಬಾಸ್ಗೆ ಹೋಗ್ತೀರಾ?
ಹ್ಮ್ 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 ಅಲ್ಲ, ಅವಕಾಶ ಸಿಕ್ಕರೆ ಖಂಡಿತವಾಗ್ಲೂ ಯಾರು ಬಿಡ್ತಾರೆ ಹೇಳಿ, ಆಯ್ತಾ?
ಓಕೆ,
ಯಾಕಂತಂದ್ರೆ ಸಿಕ್ಕಿದ ಅವಕಾಶನ ಯಾವತ್ತೂ ಬಿಡಬಾರ್ದು. ನಿಮ್ಗೆ ಗೊತ್ತಲ್ಲ ರಿಪಬ್ಲಿಕ್ ಸಿಕ್ಕಿದ ಅವಕಾಶ ಹೆಂಗ್ ಹಾಕೊಂಬಿಟ್ಟೆ ಒಳಗೆ ಅಂತ. ಸೊ ಹಂಗೆ ಇದು ಸಿಗೋ ಡೌಟು. ಯಾಕಂತಂದ್ರೆ ಇನ್ನೂ ವೆಲ್ ಡಿಸರ್ವ್ ಇನ್ನೂ ಬೇರೆ ಬೇರೆಯವ್ರು ಇದ್ದಾರೆ. ನಾವೆಲ್ಲ ಹಾ ಅಲ್ಲ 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 ನನ್ ನನ್ನ ಮನ್ಸಿಗೆ ಅನ್ಸಿರೋದು, ಅವ್ರ ಕಣ್ಣಿಗೆ ಅನ್ಸಿ ಅವ್ರು ಕರೆದಿದ್ದಿನ ನಾನು ಖಂಡಿತವಾಗ್ಲೂ ಇಲ್ಲ ಅಂತ ಮಾತ್ರ ಹೇಳಲ್ಲ.
ಅಲ್ಲ, ಅದು ನೀವು ಡಿಸೈಡ್ ಮಾಡಂಗಿಲ್ಲ ವೆಲ್ ಡಿಸರ್ವ್ ಇದ್ದಾರೆ ಅಂತ. ಬಟ್ ಅವ್ರ ಕಣ್ಣಿಗೆ ನೀವು ಹೌದು, ಓಕೆ,
ಸೊ ನಾನು ಬೆಸ್ಟ್ ಕೊಡಕ್ ನಾನು ಟ್ರೈ ಮಾಡ್ತೀನಿ. ಒಳಗಡೆ ಹೋದ್ಮೇಲೂ ಕೂಡ ನಾನು ಬೆಸ್ಟ್ ಕೊಡಕ್ ನಾನು ಟ್ರೈ ಮಾಡ್ತೀನಿ.
ನಿಮ್ಮನ್ನ ಟ್ರಿಗರ್ ಮಾಡಿದ್ರೆ ಯಾರಾದ್ರು ಯಾವ ತರ ಬಿಹೇವ್ ಮಾಡ್ಬೋದು?
ಟ್ರಿಗರ್ ಮಾಡಿದ್ರೆ ನಾನು ಅಲ್ಲೇ ಈಗ ನಾನು ಕೂಡ ಒಬ್ಬ ಕಾಮಿಡಿ ಮನುಷ್ಯ ಅಂತ ನನ್ನ ಪ್ರೋಗ್ರಾಮ್ ಏನ್ ನಿಮ್ಮ ಪ್ರಾಬ್ಲಮ್ ಪ್ರೋಗ್ರಾಮ್ ನೋಡಿದ್ರೆ ಗೊತ್ತಾಗುತ್ತೆ. ಸೊ Gilli ತುಂಬಾ ಕಾಮಿಡಿ ಆಗಿದ್ರು, ಬಟ್ ನನ್ನ ವಿಚಾರದಲ್ಲಿ ಕಾಮಿಡಿ ಜೊತೆಗೆ ಎಲ್ಲ ಇರುತ್ತೆ, ಎಲ್ಲ ಎಲ್ಲ ನೋಡ್ಬೋದು, ಎಲ್ಲ ರಸಗಳನ್ನ.
ಡೇರಿಂಗ್. ಓಕೆ, ಅಂದ್ರೆ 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 ashwini gowda ನೋಡ್ಬೋದು, Gilli ನೋಡ್ಬೋದು,
ashwini gowda ನೋಡ್ಬೋದು, Gilliನೂ ನೋಡ್ಬೋದು, ಅಲ್ಲಿದ್ದ ಹನ್ನೆರಡು ಕಂಟೆಸ್ಟೆಂಟ್ ನಾನು ಒಬ್ಬನಲ್ಲೇ ನೋಡ್ಬೋದು ಅಂತ.
ಅಂದ್ರೆ ಡೇರಿಂಗು ನೋಡ್ಬೋದು.
ಹಂಗಂತ ಬಿಲ್ಡಪ್ ತಗೋತಿಲ್ಲ, ಹೇಳಿದಷ್ಟೇ, ಎಲ್ಲರೂ ನೋಡ್ಬೋದು ಅಂತ. ಸೊ ಅಂತ ಅವಕಾಶ ತುಂಬಾ ಜನ ಹೇಳಿದಾರೆ ಕಣ್ರಿ, ತುಂಬಾ ಜನ ಟ್ರೋಲು ಆಗಿತ್ತು, ಇವ್ರನ್ನ ಹಾಕಿ ಒಳಗಡೆ ಯಾರ್ಯಾರನ್ನೋ ಕರ್ಕೊಂಡು ಹೋಗ್ತೀರಾ, ಇವ್ರನ್ನ ಹಾಕಳಿ ಹಾಕಳಿ ಅಂತ. ಸೊ ಮಾಧ್ಯಮದ ಪ್ರತಿನಿಧಿಯಾಗಿ ನಾನೊಬ್ಬ ಏನಾದ್ರು ಹೋಗೋದಾದ್ರೆ ಮಾಧ್ಯಮದ ಒಂದು ವಲಯದಲ್ಲಿ ಖಂಡಿತವಾಗ್ಲೂ ಮೀಡಿಯಾದಿಂದ ಬಂದ ಒಬ್ಬ ವ್ಯಕ್ತಿ ಕಪ್ಪಿಡ್ಕೊಂಡು ಹೋದ ಅಂತ ಪ್ರೂವ್ ಮಾಡ್ಬಿಡ್ತೀನಿ. <laughs> ಅದಂತೂ ಸತ್ಯ.
ನೋಡೋಣ, ಸೆಕೆಂಡ್ರಿ ಒಟ್ಟೆ ನಿಮ್ಮ ನಿಮ್ ಎಫರ್ಟ್ ಹಂಗಿರುತ್ತೆ.
ಗೆಲ್ತೀನ ಗೆಲ್ಲಲ್ವಾ ಸೆಕೆಂಡ್ರಿ. ಸೊ ಅದ್ ಎಫರ್ಟ್ ಅಂತೂ ಅಲ್ಲಿವರೆಗೂ ಹಾಕ್ತೀನಿ ಅಂತ ಹೇಳ್ತೀನಿ. ಸೊ ಆದ್ರೆ ನಾನು ಡಿಸರ್ವಿಂಗ್ ಅಂತೂ ಇಲ್ಲ ನನ್ನ ಮನ್ಸಿಗೆ ಬಂದಿರೋದು. ನೋಡೋಣ ಇನ್ನು ಮುಂದೆ ಮುಂದೆ. ಬಟ್ ಒಂದಂತೂ ಆಸೆ ಹಂಗೇನಾದ್ರು ಇತ್ತಂತಂದ್ರೆ ಸುದೀಪ್ ಅವ್ರು ಇದ್ದಾಗಲೇ ಹೋಗ್ಬೇಕು ಅಂತ ನನಗೆ ಆಸೆ. ಅದು ಬಿಟ್ಟು ಬೇರೆ ಯಾರು ಅಲ್ಲ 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 ಅವ್ರು ಇನ್ನೊಂದು ಮೂರು ವರ್ಷಕ್ಕೇನೋ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ ಅಷ್ಟೊಳ.
ಅಲ್ಲ, ಬಿಗ್ ಬಾಸ್ ಅವರೇ ನಡ್ಸ್ಕೊಳ್ಳೋದು ಯೂಶಲಿ.
ಅದಾದ್ಮೇಲೆ ಮತ್ತೆ ಅವರು ಕಂಪ್ಲೀಟ್ ಆಗಿ ಆಚೆ ಕಡೆ ಬರ್ಬೋದು. ಅವರಿಗೂ ಸಪೋರ್ಟ್ ಮಾಡ್ಬೇಕಲ್ರಿ, ಬಾಡಿ ಸಪೋರ್ಟ್ ಮಾಡಬೇಕು, ಅವರು ಬೇರೆ ಬೇರೆ ಸಿನಿಮಾ ಮಾಡಬೇಕು, ಅವ್ರು ಎಷ್ಟೋ ಅಂತ ಅವ್ರು ಮಾಡೋಕ್ಕಾಗುತ್ತೆ. ಒಂದ್ ವೇಳೆ ಅವ್ರು ಇದ್ದಾಗಷ್ಟೇ ಹೋಗ್ತೀನಿ, ಅವ್ರು ಇಲ್ಲೇ ಬೇರೆಯವ್ರು ಬಂತು ಅಂದ್ರೆ ಆಲ್ಮೋಸ್ಟ್ ನಾನು ನೋಡೋಣ, ಫಿಫ್ಟಿ ಫಿಫ್ಟಿ ಡೌಟ್.
ಓಕೆ, ನೀವು ಆದಷ್ಟು ಬೇಗ ನಿಮಗೂ ಅವಕಾಶ ಬರಲಿ ಬಿಗ್ ಬಾಸ್ ಸ್ಟಾರ್ಟ್ ಆದ್ಮೇಲೆ.
ಹಾಂ ಇಲ್ಲ ನೋಡೋಣ. ಹ್ಞೂ ಡಿಸರ್ವಿಂಗ್ ಇರೋರೆಲ್ಲ ಫಸ್ಟ್ ಹೋಗ್ಲಿ, ಆಮೇಲೆ ಮುಂದೆ ನೋಡೋಣ.
ಅಲ್ಲ, ಹಂಗೆಂತ ಅಲ್ಲ, ಡಿಸರ್ವಿಂಗ್.
ಹ್ಞೂ
ಈಗ ನೋಡ್ರಿ, Gilli ಗೊತ್ತಿತ್ತು ಇಷ್ಟೊಂದು ಫೇಮಸ್ ಅಲ್ಲ Gilli, ಅಲ್ಲ ಡಿಸರ್ವಿಂಗ್, ಬಟ್ ಇಷ್ಟು ಈ ಲೆವೆಲ್ಗೆ ಜನಪ್ರಿಯತೆ ಗಳಿಸ್ತಾರೆ, ಇಷ್ಟು ಜನ ಫ್ಯಾನ್ಸ್ ಬರ್ತಾರೆ.
ಇದು ಡಿಸರ್ವಿಂಗ್, ವೆಲ್ ಡಿಸರ್ವಿಂಗ್. ಹ್ಞೂ ಹ್ಞೂ ನನಗೆ ಗೊತ್ತಿತ್ತು ಕಣ್ರಿ.
ಅಲ್ಲ, ಮುಂಚೆ ಇದ್ರು ಇಲ್ಲ ಅಂತಲ್ಲ, ಅಂದ್ರೆ ಯೂಟ್ಯೂಬ್ ಅಲ್ಲಿ ಈಗ Gilli ಬಗ್ಗೆ ಹೇಳ್ಬೇಕಂದ್ರೆ ಅವ್ರು ಜಸ್ಟ್ ಮೊಬೈಲಲ್ಲೇ ಪರಿಚಯ ಆದಂಥವ್ರು.
ಹ್ಞೂ ಹ್ಞೂ
ಅದಾದ್ಮೇಲೆ ಕಾಮಿಡಿ ಕಿಲಾಡಿಗಳು, ಜೀ ಕನ್ನಡ ಇದ್ರಲ್ಲಿ ಪರಿಚಯ ಆದವರು.
ಹ್ಞೂ
ಮತ್ತೆ ಇನ್ನೊಂದು, ನೀವು ನೀವು ನಿಮ್ಮ ವಿಡಿಯೋದಲ್ಲಿ ನಾನು ಗಮನಿಸಿದೆ, ಸೊ ಚಾನಲ್ ಅವ್ರಿಗೆ ಕಾಂಪಿಟೇಷನ್ ಇರುತ್ತೆ ಅಂತ ಹೇಳ್ತಾರೆ.
ಹ್ಞೂ
ಆದ್ರೆ Gilli ಅವರ ಗೆಲುವಿನಲ್ಲಿ ಅವರ ಹಿಂದಿನ ಚಾನಲ್ ಅಪ್ರಿಷಿಯೇಟ್ ಮಾಡಿದೆ.
ಅದು ಅಪ್ರಿಷಿಯೇಟ್ ನಿಜವಾಗ್ಲೂ ಹೇಳ್ತಿದ್ದೀನಿ, ಅದೊಂದು ವಿಚಾರಕ್ಕೆ ನನಗೆ ಭಾಳ ಖುಷಿ ಆಯಿತು.
ಅದು
ಯಾಕಂತಂದ್ರೆ ಅಲ್ಲಿ ಯೂಶಲಿ ನೋಡಿ ಅಲ್ಲೂ ಹೆಸರು ತಗೊಂಡಿಲ್ಲ, ಚಾನಲ್ ಹೆಸರು ತಗೊಂಡಿಲ್ಲ, ಯಾವ ಯಾವ ಪ್ರೋಗ್ರಾಮ್ ಹೆಸರು ಅಂತಲೂ ತಗೊಂಡಿಲ್ಲ.
ಇರ್ಲಿ, ಬಟ್ Gilli ಗೆಲುವನ್ನ ಓಕೆ
ಬಟ್ ಜಿ ಅವರು <clears throat> ಅಲ್ಲಿ ಬೆಳೆದು ಬಂದಂಥ Gilliನ ಅವರು ಕಂಗ್ರ್ಯಾಚುಲೇಷನ್ ಮಾಡಿದ್ದಾರೆ ಅಷ್ಟೇ.
ಓಕೆ
ಆತನಿಗೆ ಏನು ಹೇಳ್ತಾರಲ್ಲ,
ನಮ್ಮ ಇವರು ಅಂದ್ರೆ ನಮ್ಮ ಸ್ಟೂಡೆಂಟ್ ಅಂತ, ಅಂದ್ರೆ ನಮ್ಮ ಆ ಸ್ಕೂಲಲ್ಲಿ ಬೆಳೆದಂತ ಹುಡುಗ
ಹಾ ನಮ್ಮ ನಮ್ಮ ಮನೇಲಿ ಬೆಳೆದ ಹುಡುಗ ಇವತ್ತು ಇಡೀ ಕನ್ನಡ ಕನ್ನಡಿಗರ ಮನಸ್ಸು ಗೆದ್ದಿದ್ದಾನೆ ಅಂತ ಹೇಳ್ಬಿಟ್ಟು ಸಂಭ್ರಮಿಸಿದ್ದಾರೆ, ಕಂಗ್ರ್ಯಾಚುಲೇಷನ್ ಹೇಳಿದ್ದಾರೆ.
ಫೇಮಸ್ ಆಗಿದೆ.
ಸಂತೋಷ ಆಯ್ತು, ನನಗಂತೂ ಬಹಳ ಖುಷಿ ಆಯ್ತು.
ಓ ನಿಜ, ಆ ಥರ ಎಲ್ಲ ಚಾನಲ್ಗಳು ಇದ್ರೆ ಒಳ್ಳೇದು ಅಂತ. ಹ್ಮ್ ಬಟ್ ನ್ಯೂಸ್ ಚಾನಲ್ಗಳು ಹಂಗಿರಲ್ಲ ಬಿಡಿ, ಯಾವುದೇ ಕಾರಣಕ್ಕೂ ಹಂಗಿರಲ್ಲ.
ಅದು ಆಯ್ತು. ಈಗ ನೆಕ್ಸ್ಟ್ ನಿಮ್ಗೆ ಕಾಂಪಿಟೇಷನ್ ಇರುತ್ತೆ ಅಂತೀರಾ?
ಕಾಂಪಿಟೇಷನ್. ಹಾಂ
ಓಕೆ, ಕಾಂಪಿಟೇಷನ್ ಯುಗ, ನಮ್ ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಮೊದಲು.
ಹ್ಮ್ ಈಗ ಸುವರ್ಣ ಮತ್ತೆ ಕಲರ್ಸ್ ಕನ್ನಡ ನೋಡಿ, ಅವೆರಡು ಒಂದೇ ಬ್ರ್ಯಾಂಡ್, ಅಂದ್ರೆ ಒಂದು ಒಬ್ಬರೇ ಓನರ್. ಈಗ ಜಿಯೋ ಹಾಟ್ ಸ್ಟಾರ್ಗೆ ಬಂದ್ಬಿಟ್ಟು ಅವೆಲ್ಲ ಈಗ ಕಲರ್ಸ್ ಆಗಲಿ ಮತ್ತೆ ಸ್ಟಾರ್ ಆಗಿ ಸುವರ್ಣ ಆಗಲಿ ಇವೆಲ್ಲ ಒಂದೇ, ಈಗ ಒಂದೇ ತಾಯಿ ಮಕ್ಕಳಾಗಿದ್ದಾವೆ. ಹಂಗಿದ್ದಾಗ ಇನ್ನೇನು ಕಾಂಪಿಟೇಷನ್ ಅಲ್ಲಿ ಅಷ್ಟು.
ಅದೇ.